ಕರ್ನಾಟಕ ವಿಧಾನಸಭೆಯಲ್ಲಿ, ಅಂದರೆ Karnataka ಲೆಜಿಸ್ಲೇಟಿವ್ ಅಸೆಂಬ್ಲಿನ ಸಚಿವಾಲಯದಲ್ಲಿ ಮಾತೃವೃಂದ ಹಾಗೂ ಸ್ಥಳೀಯ ವೃಂದ ಅಂತ ಹೇಳಿ ಅಲ್ಲಿ ಹಲವು ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡ್ಕೊಳ್ತಿದ್ದಾರೆ. ಈ ಸ್ಥಳೀಯ ವೃಂದ ಅಥವಾ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ, ಅದು ಕಲ್ಯಾಣ Karnataka, ಅದು ಆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಆ ವಿಡಿಯೋನ ನಾನು ಬೇರೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮಾತೃವೃಂದದಲ್ಲಿ ಇರುವಂತಹ ಹುದ್ದೆಗಳಿಗೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದೀನಿ. ಇದರಲ್ಲಿ ನಾಲ್ಕು ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡ್ಕೊಳ್ತಿದ್ದಾರೆ. ಮೊದಲನೇದಾಗಿ ಕನ್ನಡ ಮತ್ತು ಆಂಗ್ಲ ವರದಿಗಾರರಿಗೆ ಅವರು ಅರ್ಜಿಯನ್ನ ಕರೆದಿದ್ದಾರೆ. ಇದರಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ಈ ವಿಡಿಯೋನ ನೀವು ಕಡೆವರೆಗೂ ನೋಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಮಾತೃವೃಂದದಲ್ಲಿ ಕನ್ನಡ ಮತ್ತು ಆಂಗ್ಲ ವರದಿಗಾರರಿಗೆ ವಿದ್ಯಾರ್ಹತೆ ಕೇವಲ ಪದವಿಯಾಗಿದ್ದರೆ ಸಾಕು, ಹಾಗೂ ಪ್ರವೀಣ ದರ್ಜೆಯ ಕನ್ನಡ ಶೀಘ್ರ ಲಿಪಿ ಗೊತ್ತಿರಬೇಕು, ಪ್ರೌಢ ದರ್ಜೆಯ ಕನ್ನಡ ಬೆರಳಚ್ಚು ಪರೀಕ್ಷೆ ಉತ್ತೀರ್ಣ ಆಗಿರಬೇಕು. ಬಹಳ ಮುಖ್ಯವಾಗಿ ಆದ್ಯತೆ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಹಿಂದಿನಲ್ಲಿ ಪ್ರವೀಣ ದರ್ಜೆಯ ಶೀಘ್ರ ಲಿಪಿ ಗೊತ್ತಿದ್ರೆ ಅಂಥವರಿಗೆ ಆದ್ಯತೆಯನ್ನು ಕೊಡ್ತೀವಿ ಅನ್ನೋದನ್ನ ಅವರು ಅವರ ಅಡ್ವರ್ಟೈಸ್ಮೆಂಟ್ಸ್ನಲ್ಲಿ ಹೇಳಿದ್ದಾರೆ. ಇನ್ನು ಈ ಕನ್ನಡ ಮತ್ತು ಆಂಗ್ಲ ವರದಿಗಾರರ ವೇತನ ಶ್ರೇಣಿಗೆ ಹೋದರೆ ಇದು ತುಂಬ ಒಳ್ಳೆಯ ವೇತನ ಶ್ರೇಣಿಯ ಹುದ್ದೆ ಆಗಿದೆ. ಅರವತ್ತೊಂದು ಸಾವಿರದ ಮುನ್ನೂರರಿಂದ ಪ್ರಾರಂಭ ಆಗುತ್ತೆ. ಇದು ಮೂಲ ವೇತನ ಆಗುತ್ತೆ. ಇದಕ್ಕೆ ಉಳಿದಂತೆ H R A D ಅದು ಎಲ್ಲವನ್ನೂ ಸೇರಿದ್ರೆ ಖಂಡಿತವಾಗಿಯೂ ಇದು ಒಳ್ಳೆ ಸಂಬಳ ಇರುವಂತಹ ವರದಿಗಾರರ ಹುದ್ದೆ ಆಗಿದೆ ಇದು. ಇನ್ನು ಈ ಮಾತೃವೃಂದದ ಅದರಲ್ಲಿ ಎರಡನೇ ಹುದ್ದೆ ಯಾವುದು ಅಂತಂದರೆ ಕಂಪ್ಯೂಟರ್ ಆಪರೇಟರ್ ಅಂತ ಹೇಳಿ. ಈ ಕಂಪ್ಯೂಟರ್ ಆಪರೇಟರ್ಗೆ ವಿದ್ಯಾರ್ಹತೆ ಏನು ಕೇಳಿದ್ದಾರೆ ಅಂದರೆ ಬಿ ಸಿ ಎ ಕೇಳಿದ್ದಾರೆ, ಅಂದರೆ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಗೊತ್ತಿರಬೇಕು ಅಂತ ಹೇಳಿ, ಅಥವಾ ಬಿ ಎಸ್ ಸಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಮತ್ತು ಎಲೆಕ್ಟ್ರಾನಿಕ್ಸು ಓದಿದ್ರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಕಂಪ್ಯೂಟರ್ ಆಪರೇಟರ್ ವಿದ್ಯಾರ್ಹತೆ ಇದಕ್ಕೆ. ಈ ಕಂಪ್ಯೂಟರ್ ಆಪರೇಟರಿನ ವೇತನ ಶ್ರೇಣಿ ಎಷ್ಟು ಅಂದರೆ ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ಪ್ರಾರಂಭ ಆಗುತ್ತೆ. ಇದು ಕೂಡ ಉತ್ತಮ ವೇತನ ಇರುವಂತಹ ವೇತನ ಶ್ರೇಣಿಯಾಗಿದೆ. ಇದಕ್ಕೆ H R A D A ಎಲ್ಲ ಸೇರಿದ್ರೆ ಮತ್ತಷ್ಟು ಹೆಚ್ಚಿನ ಸಂಬಳ ಇದರಲ್ಲಿ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಹಾಗೂ ಇದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರೊಂದಿಗೆ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಿದ್ದೀವಿ.
ಈ ಮಾತೃವೃಂದದ ಮೂರನೇ ಹುದ್ದೆ ಯಾವುದು ಅಂದರೆ ದಲಾಯತ್ ಅಂತ ಹೇಳಿ. ಈ ದಲಾಯತ್ಗೆ ವಿದ್ಯಾರ್ಹತೆ ಏಳನೇ ತರಗತಿಯಾಗಿದ್ದರೆ ಸಾಕು. ಈ ದಲಾಯತ್ತಿನ ವೇತನ ಶ್ರೇಣಿ ಇಪ್ಪತ್ತೇಳು ಸಾವಿರದಿಂದ ಶುರುವಾಗತ್ತೆ. ಅಂದರೆ ಅದಕ್ಕೆ ಮತ್ತೆ H R A D A ಎಲ್ಲ ಸೇರಿದ್ರೆ ತುಂಬ ಚೆನ್ನಾಗಿರುತ್ತೆ. ದಲಾಯತ್ಗೆ ಏಳನೇ ತರಗತಿ ಆಗಿದ್ದರೆ ಸಾಕು. ಇನ್ನು ನಾಲ್ಕನೇದು ಸ್ವೀಪರ್ ಪೋಸ್ಟ್ಗೆ ಕರೆದಿದ್ದಾರೆ ಇವರು. ಈ ಸ್ವೀಪರ್ ಪೋಸ್ಟ್ನಲ್ಲಿ ವಿದ್ಯಾರ್ಹತೆ ನೋಡಿದ್ರೆ ನಾಲ್ಕನೇ ತರಗತಿಯಾಗಿದ್ದರೆ ಸಾಕು. ಈ ನಾಲ್ಕನೇ ತರಗತಿಯಾಗಿರುವಂಥ ಸ್ವೀಪರ್ ಪೋಸ್ಟ್ಗೆ ವೇತನ ಶ್ರೇಣಿ ಅದನ್ನು ಕೂಡ ಇಪ್ಪತ್ತೇಳು ಸಾವಿರದಿಂದ ಶುರು ಮಾಡ್ತಾ ಇದ್ದಾರೆ. ಮತ್ತು ಇದಕ್ಕೆ H R A D A ಎಲ್ಲ ಸೇರುತ್ತೆ ಇದು. ಹಾಗಾಗಿ ಇದು ಕೂಡ ನಿಮಗೆ ಉತ್ತಮವಾದ ಹುದ್ದೆನೇ ಆಗಿದೆ. ಹಾಗಾಗಿ ಇಲ್ಲಿ ಅವರು ನಿಮಗೆ ನೋಡ್ತಿದ್ದ ಹಾಗೇನೆ ನಾಲ್ಕನೇ ತರಗತಿ, ಏಳನೇ ತರಗತಿ ಹಾಗೂ ಪದವಿಯಾದಂಥವ್ರಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ವಯೋಮಿತಿ ಎಷ್ಟು ಅಂತ ನೋಡಿದ್ರೆ ಈ ಇದಕ್ಕೆ ನೀವು ಸಂಬಂಧಪಟ್ಟ ಹಾಗೆ ಅಡ್ವರ್ಟೈಸ್ಮೆಂಟ್ಸ್ನ ನೋಡಬೇಕಾಗತ್ತೆ. ಅಡ್ವರ್ಟೈಸ್ಮೆಂಟ್ಸ್ ಎಲ್ಲಿದೆ ಅನ್ನೋದನ್ನು ನಾನು ತಿಳಿಸ್ತಾ ಬರ್ತೀನಿ. ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರೋದು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಯಾವತ್ತು ಅಂತ ನವೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು. ಅಷ್ಟರ ಒಳಗೆ ಅರ್ಹರಿರುವವರೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ತಾ ಹೋಗಬೇಕಾಗತ್ತೆ. ಆದರೆ ಇದು ಅರ್ಜಿಯನ್ನು ಆನ್ಲೈನ್ನಲ್ಲಿ ಸಲ್ಲಿಸೋದಕ್ಕಾಗೋದಿಲ್ಲ. ಇದನ್ನು ಅರ್ಜಿಯನ್ನು ನೀವು ಈ ಒಂದು ಅಡ್ರೆಸ್ಸಿಗೆ, ನೀವು ವಿಳಾಸಕ್ಕೆ ಕಳಿಸ್ಬೇಕಾಗತ್ತೆ. ಎಲ್ಲಿ ಅಂತಂದರೆ ಕಾರ್ಯದರ್ಶಿ, ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಅಂಚೆ ಪೆಟ್ಟಿಗೆ ಸಂಖ್ಯೆ ಎರಡು ಐದು ಸಾವಿರದ ಎಪ್ಪತ್ನಾಲ್ಕು, ಮೊದಲ ಮಹಡಿ, ವಿಧಾನಸೌಧ, ಬೆಂಗಳೂರು. ಇಲ್ಲಿಗೆ ನೀವು ನಿಮ್ಮ ಅರ್ಜಿಯನ್ನು ಕಳಿಸ್ಕೊಡ್ಬೇಕಾಗಿರತ್ತೆ. ನಿಮಗೆ ಬಹಳ ಮುಖ್ಯವಾಗಿ ಬೇಕಾಗುವಂಥದ್ದು ಈಗ Website Link, ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳು, ಹೌದಲ್ವೇ? ನೀವು ಲಿಂಕ್ ಮುಖೇನ ಈ ವಿಡಿಯೋಗೆ ಬಂದಿದ್ದರೆ ಈ ವಿಡಿಯೋ ಕೆಳಗಡೆ ಸಣ್ಣದಾಗಿ ಮೋರ್ ಅನ್ನೋ ಪದ ಕಾಣುತ್ತೆ. ನೀವು ಕ್ಲಿಕ್ ಮಾಡಿದ್ರೆ ಒಂದು ಬಾಕ್ಸ್ ಓಪನ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಕರಿತೀವಿ, ವಿವರಣೆ ಕೊಡುವಂತಹ ಬಾಕ್ಸ್ ಜಾಗ ಅದು. ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಅಡ್ವರ್ಟೈಸ್ಮೆಂಟ್ಸ್ ಏನಿದೆ ಕನಿಷ್ಠ ಎರಡು ಬಾರಿ ಓದಿ ಅಂತ ನಾವು ತಿಳಿಸ್ತೇವೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.